ಸರ್ಕಾರದ ಜಮೀನನ್ನೆಲ್ಲ ವಕ್ಫಾಸ್ತಿ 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 ಅಂತ ಅದೆಲ್ಲ ಹೇಳ್ತಾರೆ ಅವರು. ಹಳೆ ಜಾಗಗಳಿಗೆ ಪ್ರೂಫ್ ಕೊಡಿ ಅಂದರೆ ಹೆಂಗೆ ಅಂತ.
ಹ್ಞೂ ಸರ್.
ಓ ಮಿಸ್ಟರ್ ನಾಸೀರ್ ಹುಸೇನ್, ನಿಮ್ಮ ಮನೆ ಅಡ್ರೆಸ್ ಕೊಡಪ್ಪ ಇಲ್ಲಿ, ನನ್ನ ಜಾಗ ಅಂತ ಘೋಷಣೆ ಮಾಡಿಬಿಡ್ತೀನಿ ನಾನು.
ಹ್ಞೂ ಓಕೆ.
ಸರಿಯಾದವನಯ್ಯ ನೀನು, ಈಗ ಬಿಟ್ರೆ ಗಬ್ಬೆ ಬಸ್ಬಿಡ್ತಿ.
ಘೋಷಣೆ ಮಾಡಿಬಿಟ್ಟು ನೀವು ಬಂದು ನನ್ನನ್ನು ಕೇಳಿದ್ರೆ ನೀವು ಹಳೆ ಅದಕ್ಕೆಲ್ಲ ಪ್ರೂಫ್ ಕೊಡು ಅಂದ್ರೆ ಹೆಂಗಪ್ಪ?
ಆ ಪವರ್ ಸಿಕ್ಕಿರೋದು ಇವಾಗ ವಕ್ಫಿಗೆ ಮಾತ್ರ ಅಲ್ವಾ ಸರ್?
ನಮಗೂ ಕೊಡ್ರಿ, ಹಿಂದೂ ಇದಕ್ಕೂ ಒಂದು ಕೊಡಿ, ಕ್ರೈಸ್ತರಿಗೂ ಕೊಡಿ, ಕೊಡಿ ಸಿಖ್ಖರಿಗೂ ಜೈನರಿಗೂ.
ಒಂದಾಗಲಿ ಬೋರ್ಡು
ನಾಸೀರ್ ಹುಸೇನ್ ಮನೆಯೇ ಡಿಕ್ಲೇರ್ ಮಾಡಲಿ, ಸಿಖ್ಖರ ಒಂದು ಕಾಲದಲ್ಲಿ ಸಿಖ್ಖರ ಗುರುದ್ವಾರದ ಜಾಗ ಇದು ಅಂತ ಡಿಕ್ಲೇರ್ ಮಾಡ್ಬಿಡ್ಲಿ.
ನಮ್ ತಿಥಿ ಕಾರ್ಡ್ ನಾವೇ ಓದ್ದಂಗಿದೆ.
ನೀವು ಪ್ರೂಫ್ ಕೇಳಂಗಿಲ್ಲ. ಯಾವ ಲೆಕ್ಕಾಚಾರ ರೀ ಪ್ರೂಫ್ ಕೇಳಂಗಿಲ್ಲ ಅಂದರೆ? 11ನೇ ಶತಮಾನದಲ್ಲೋ 12ನೇ ಶತಮಾನದಲ್ಲೋ ದಾಳಿ ಮಾಡಕ್ಕೆ ಬಂದವನು ಆಡಿದ್ದಂಥ ರೀತಿನೇ ಆಟ ಆಡ್ತೀನಿ ಅಂತ ಅಂದ್ಕೊಂಡಿದ್ದೀರಿ ಮಿಸ್ಟರ್ ನಾಸೀರ್ ಹುಸೇನ್?
ಪ್ರೂಫ್ ಇಲ್ಲದೆ ಯಾವ ಇಲ್ಲೇನಾರು ಆರೋಪ ಮಾಡಿದ್ರೆ ದಾಖಲೆ ಇದೆಯಾ ಅಂತ ಕೇಳ್ತಾರೆ, ಇದಕ್ಕೆ ದಾಖಲೆ ಬೇಡ ಸರ್ ಹಾಗಿದ್ರೆ.
ಹಾಂ, ಪರವಾಗಿಲ್ಲ.
ದೇವ್ರಾಣೆ ಹೇಳ್ತಾ ಇದ್ದೀನಿ, ನೀವು ಯಾರು ಉದ್ಧಾರ ಆಗಲ್ಲ.
ಇನ್ನು ಕಳೆದ ರಾತ್ರಿ ಲೋಕಸಭೆಯಲ್ಲಿ ವಕ್ಫ್ ಬಿಲ್ ಮೇಲಿನ ಚರ್ಚೆ ವೇಳೆ ಎಂಐಎಂನ OYC ಮಸೂದೆ ವಿರೋಧಿಸಿ ಪ್ರತಿ ಹರಿದು ಆಕ್ರೋಶ ಹೊರಹಾಕಿದ್ರು. ವಕ್ಫ್ ಬಿಲ್
ಅಯ್ಯೋ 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 ಅಯ್ಯೋ, ಏನು ಬಾ, ವೀರಾದಿ ವೀರ, ಶೂರಾದಿ ಶೂರ, ಏಕಾಂಗಿ ಇಲಿ.
ಇನ್ ಇವನ್ ಎಂಟ್ರಿ ಆಯ್ತು, ಇನ್ನು ಏನೇನ್ ಕಾದಿದ್ಯೋ ಏನೋ.
ಹಾಂ,
ಏಕಾಗಿ
ಇನ್ನು ಈ ಈ ಈ ಅವ್ರ ಹೆಸರೇನ ಯಮ್ಮಯ್ಯಮ್ಮ OYC, ಅವನು ಹೈದರಾಬಾದ್ನ ಗಲ್ಲಿ ಒಳಗಡೆನೆ ಇಲಿ.
OYC
ದೇಶದಲ್ಲೆಲ್ಲ ಫುಲ್ ಹುಲಿ ಟೈಪು, ಸುಮ್ಮನೆ ಹಿಂಗೆ ಪಟ್ಟಿ ಪಟ್ಟಿ ಬಣ ಹೊಡ್ಕೊಂಡು ಓಡಾಡ್ತಾರೆ.
ಹಾಂ, ಆರ್ಭಟ
ಆ ಡೀಟೇಲ್ಸ್ ಅಲ್ಲಿ ಯಾಕಪ್ಪ ಇವಾಗ? ದಯವಿಟ್ಟು ನನ್ನ ಬಿಟ್ಬಿಡಪ್ಪ, ಹೆಂಗ ಬದುಕುತ್ತೀನಿ ನಿನ್ನ ಪಾಗು ನಮಸ್ಕಾರ.
ಮೇಕಪ್ಪು.
ಇರೋರು ಒಬ್ಬ ಮಾತಾಡೋ ಸ್ಟೈಲ್ ನೋಡ್ಬಿಡ್ಬೇಕು, ಏನು ಹಿಂಗೆ ಅರ್ಧಾಕ್ಬಿಟ್ಟು ಮಾತಾಡ್ಸಿ, ಏನು ಇಂಡಿಯಾ ಎಲ್ಲ ಹೆದರಿ ಪತ್ರ ಗುಡ್ತಾ ಇದ್ದೀವಿ ಅನ್ನೋ ಟೈಪು.
ಹ್ಞೂ
ಇಂಥವ್ರಿಗೆಲ್ಲ ತಲೆ ಬಗ್ಸಿ ಕೇಳಿಸ್ಕೊಂಡು ಕೇಳಿಸ್ಕೊಂಡಿದ್ದಕ್ಕೆ ಈ ಹಂತಕ್ಕೆ ಬಂದಿರೋದು. ಇರೋದು ಒಂದು ಸೀಟು, ಕೊಣ ಕೊಣೆ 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 ಕೊಣ ಅನ್ಕೊಂಡು ಅದು ಅಲ್ಲಿ ಪಾಪ ಬಡಪಾಯಿಗಳನ್ನು ಯಾಮಾರ್ಸ್ ಗೆಲ್ತಾ ಇರೋದು.
ಹ್ಞೂ
ಊರ್ನೇ ಹಾಳು ಮಾಡ್ತಾ.
ಅದೌದು, ಯಾಮರ್ಸ್ಕೊಂಡು
ಹಾಂ, ಮಾತಾಡೋದು ನೋಡ್ಬಿಡ್ಬೇಕು. ಏನು ನಾಳೆಯಿಂದ 100 MPಗಳು ಹಂಗೆ ಟಕ್ಕಂತ ಹಿಂಗೆ ರಿವರ್ಸ್ ಆಗ್ಬಿಡ್ತಾರೆ ಅನ್ನೋ ಟೈಪು.
ಅಷ್ಟು ಪವರ್ ಇದೆ ಅನ್ನೋ ಥರ
ಹಾಂ, ಹಂಗೆ ಬಿಡೋದು. ಬೇರೆಯವ್ನಿಗೆ ಅರಿಯಕ್ಕೆ ಬರಲ್ವಾ?
ಮೆಟ್ಟು ತಗೊಂಡಾಕ್ಬೇಕು ಅವನಿಗೆ. ಹಾ.
ಶೋ ಆಫ್ಗಳೆಲ್ಲ ಬೇಕಾ?
ಸೋನಿಯಾ ಗಾಂಧಿ ಅವರಿಗೆ ಮೇಡಮ್ಗೆ ಇದು ಲಜ್ಜೆಗೆಟ್ಟ ದಾಳಿ ಸಂವಿಧಾನ. 2013ರಲ್ಲಿ ಚುನಾವಣೆಗೆ ಇನ್ನೊಂದು ಒಂದು ತಿಂಗಳಿದೆ, 2 ತಿಂಗಳಿದೆ ಅಂತಂದಾಗ ದಿಲ್ಲಿನಲ್ಲಿ ಆಸ್ತಿಗಳನ್ನು, ದೇಶದಲ್ಲಿರುವ ಆಸ್ತಿಗಳನ್ನು, ಸರ್ಕಾರಿ ಆಸ್ತಿಗಳನ್ನು, ದೇವಸ್ಥಾನಗಳಿಗೆ ಸೇರಿದ ಆಸ್ತಿಗಳನ್ನು, ಸರ್ಕಾರದ ಕಚೇರಿಗಳಿಗೆ ಸೇರಿದ ಆಸ್ತಿಗಳನ್ನು ತೆಗೆದುಕೊಂಡೋಗಿ ಡಿನೋಟಿಫೈ ಮಾಡ್ದಂಗೆ ಮಾಡಿಬಿಟ್ಟು ಕೋರ್ಟಲ್ಲಿ ಇದ್ರು ತೊಗೊಂಡೋಗ್ಬಿಟ್ಟು ಅವ್ರು ತಂದು ತೊಗೊಂಡೋಗ್ಬಿಟ್ಟು ನೀವು ಹ್ಯಾಂಡ್ ಓವರ್ ಮಾಡಿದ್ರಲ್ಲ, ಅದ್ರಲ್ಲಿ ಲಜ್ಜೆಗೆಟ್ಟಿದ್ದಲ್ವಾ? ನಿಮ್ಮನೆ ಆಸ್ತಿ ಕೊಟ್ಬಿಟ್ರ ತೊಗೊಂಡೋಗಿ? ಹಾಂ, ಪರವಾಗಿಲ್ಲ ಎಲ್ಲರೂ.
ಕರೆಕ್ಟ್ ಆಗಿ ಹೇಳಿ ಸರ್, ಪ್ರಪಂಚಕ್ಕೆ ಉಗಿಯದ ಇವ್ರುಗಳಿಗೆ ಉಗಿಯದ, ಎಂಜಿಲ್ ವೇಸ್ಟ್ ಆಗ್ಬಾರ್ದು.
ಎಂಜಾಯ್ ಮಾಡು, ನೀವು ಎಂಜಾಯ್ ಮಾಡಿ. ಏನಿದೆ ಜೀವನದಲ್ಲಿ? Come on, enjoy, bye.